Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಕುಡಿದು ಗಾಡಿ ಓಡಿಸಿದ್ರೆ ಏನಾಗುತ್ತೆ? ಅಕಸ್ಮಾತ್ ಪೊಲೀಸರು ಅಡ್ಡ ಹಾಕಿದ್ರೆ ದಂಡ ಹಾಕಿ ಕಳಿಸ್ತಾರೆ. ಆದರೆ ದೇಶದಿಂದಲೇ ಗಡಿಪಾರು ಮಾಡೋ ಶಿಕ್ಷೆ ಕೊಟ್ರೆ ಅಯ್ಯೋ, ಒಂದು ತಪ್ಪಿಗೆ ಇದೆಂತ ಶಿಕ್ಷೆ ಅಂತ ಹುಬ್ಬೇರಿಸ್ತಿದ್ದೀರಾ? ಅಮೆರಿಕದಲ್ಲಿ ಇಂತಹದ್ದೇ ಕಠಿಣ ಶಿಕ್ಷೆ ವಿಧಿಸೋಕೆ ಜನಪ್ರತಿನಿಧಿಗಳು ಮಸೂದೆಗೆ ಅನುಮೋದನೆ ಕೊಟ್ಟಿದ್ದಾರೆ. ಮುಖ್ಯವಾಗಿ ದಾಖಲೆಗಳಿಲ್ಲದೆ ಅಮೆರಿಕದಲ್ಲಿ ವಾಸಿಸುತ್ತಿರೋ ವಲಸಿಗರಿಗೆ ಈ ಹೊಸ ಕಾನೂನು ನೇರವಾಗಿ ಅನ್ವಯವಾಗಲಿದೆ.
ಸಣ್ಣ ತಪ್ಪಾದ್ರೂ ಗಡಿಪಾರು ಗ್ಯಾರಂಟಿ. ಮತ್ತಿನಲ್ಲಿ ಗಾಡಿ ಓಡಿಸಿದ್ರೆ ಮುಗೀತು ಕತೆ.
ಅಮೆರಿಕದ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ ಈ ಕಠಿಣ ಶಿಕ್ಷೆಗೆ ಸಂಬಂಧಿಸಿದಂತೆ ಮಸೂದೆಯನ್ನ ಅಂಗೀಕರಿಸಿದ್ದಾರೆ. ಇದರ ಹೆಸರು ಜೆರೆಮಿ ಮತ್ತು ಏಂಜಲ್ ಸೆೈ ಹಾಗೂ Sergeant Brandon Mendoza Protect Our Communities from D U I ಎರಡ್ ಸಾವಿರದ ಇಪ್ಪತ್ತೈದರ ಕಾಯ್ದೆ. ಈ ಮಸೂದೆಯು ಮದ್ಯ ಹಾಗೂ ಮಾದಕ ವಸ್ತುಗಳ ಅಮಲಿನಲ್ಲಿ ವಾಹನ ಚಲಾಯಿಸಿದ ವ್ಯಕ್ತಿಗೆ ಕೊಡುವ ಶಿಕ್ಷೆಯ ಬಗ್ಗೆ ಹಾಗೂ ತೆಗೆದುಕೊಳ್ಳುವ ಕ್ರಮಗಳ ಬಗ್ಗೆ ಹಲವು ವಿಚಾರಗಳನ್ನ ಒಳಗೊಂಡಿದೆ. ಅಂತಹ ಅಪರಾಧಕ್ಕೆ ಶಿಕ್ಷೆಗೊಳಗಾದ ವ್ಯಕ್ತಿ ಇಲ್ಲವೇ ತಮ್ಮ ತಪ್ಪನ್ನು ಒಪ್ಪಿಕೊಂಡಿರುವ ಅಕ್ರಮ ವಲಸಿಗರನ್ನ ಗಡಿಪಾರು ಮಾಡಲು ಈ ಕಾಯ್ದೆಯು ಅನುವು ಮಾಡಿಕೊಡುತ್ತದೆ. ಮತ್ತಿನಲ್ಲಿ ವಾಹನ ಚಲಾಯಿಸಿರುವ ವ್ಯಕ್ತಿಯು ಅಮೆರಿಕದ ಪೌರತ್ವ ವೀಸಾ ಹೊಂದಿರದ ವ್ಯಕ್ತಿಯಾಗಿದ್ದರೆ ಫೆಡರಲ್, ರಾಜ್ಯ ಅಥವಾ ಸ್ಥಳೀಯ ಕಾನೂನಿನಡಿಯಲ್ಲಿ ಅಪರಾಧಕ್ಕೆ ಶಿಕ್ಷೆಗೊಳಗಾದರೆ ಅವರಿಗೆ ಅಮೆರಿಕ ಪ್ರವೇಶಿಸುವ ಅರ್ಹತೆಯೂ ಇಲ್ಲವಾಗುತ್ತದೆ. ಹಾಗೆ ಅವರನ್ನ ಗಡಿಪಾರು ಮಾಡಬಹುದು ಅಂತ ಪರಿಗಣಿಸಲಾಗುತ್ತದೆ. ಮಾಡಿರುವ ಅಪರಾಧವು ಸಣ್ಣದು ಅಥವಾ ಗಂಭೀರವಾದದ್ದು ಅನ್ನೋದ್ರಲ್ಲಿ ವ್ಯತ್ಯಾಸ ಇರುವುದಿಲ್ಲ. ಮತ್ತಿನಲ್ಲಿ ವಾಹನ ಚಲಾಯಿಸಿದ ಆರೋಪದಲ್ಲಿ ತೀವ್ರತೆಯನ್ನ ಪರಿಗಣಿಸದೆಯೇ ಕ್ರಮ ತೆಗೆದುಕೊಳ್ಳುವುದನ್ನ ಈ ಮಸೂದೆಯು ಒಳಗೊಂಡಿದೆ. ಅಂದರೆ ಲಘು ಅಪರಾಧವಾದರೂ ಗಡಿಪಾರು ಮತ್ತು ಪ್ರವೇಶ ನಿಷೇಧದ ಶಿಕ್ಷೆಗೆ ಒಳಪಡಬೇಕಾಗುತ್ತದೆ. ಪ್ರಮುಖವಾಗಿ ಅನಧಿಕೃತವಾಗಿ ಅಮೆರಿಕದಲ್ಲಿ ನೆಲೆಸಿರುವ ವಲಸಿಗರಿಗೆ ಈ ಹೊಸ ಕಾನೂನು ಅನ್ವಯವಾಗುತ್ತದೆ.
ಎಲ್ಲ ಅನಿಷ್ಟಕ್ಕೂ ಶನೇಶ್ವರನೇ ಕಾರಣ. ಎಲ್ಲ ಅಪರಾಧಕ್ಕೂ ವಲಸಿಗರೇ ಹೊಣೆ.
ಅಕ್ರಮ ವಲಸಿಗನೊಬ್ಬ ಮದ್ಯಪಾನ ಮಾಡಿ ವಾಹನ ಚಲಾಯಿಸುತ್ತಿದ್ದ. ನಿಯಂತ್ರಣವಿಲ್ಲದೆ ವಾಹನವನ್ನ ಎರ್ರಾಬಿರಿ ಡ್ರೈವ್ ಮಾಡಿಕೊಂಡು ಹೋಗಿ ಅಮೆರಿಕದ ಜೆರೆಮಿ ಮತ್ತು ಏಂಜಲ್ ಸೈ ದಂಪತಿಗೆ ಗುದ್ದಿದ್ದ. ಆ ದಂಪತಿ ಅಪಘಾತದಲ್ಲಿ ಸಾವಿಗೀಡಾಗಿದ್ದರು. ಹಾಗೂ ಇಂಥದ್ದೇ ರೀತಿಯ ಘಟನೆಯಲ್ಲಿ ಸಾವನ್ನಪ್ಪಿದ ಅರಿಜೋನದ ಪೊಲೀಸ್ ಅಧಿಕಾರಿ ಬ್ರಾಂಡನ್ ಮಂಡೋಜರ್ ಅವರ ಗೌರವಾರ್ಥವಾಗಿ ಈ ಮಸೂದೆಗೆ ಹೆಸರಿಡಲಾಗಿದೆ. ಜನಪ್ರತಿನಿಧಿಗಳ ಸಭೆಯಲ್ಲಿ ಈ ಮಸೂದೆಯು ಇನ್ನೂರ ನಲವತ್ತಾರು ನೂರ ಅರವತ್ತು ಮತಗಳಿಂದ ಅಂಗೀಕಾರಗೊಂಡಿದೆ. ಎಲ್ಲ ರಿಪಬ್ಲಿಕನ್ನರು ಇದನ್ನ ಬೆಂಬಲಿಸಿದರೆ ನೂರ ಅರವತ್ತು ಡೆಮೊಕ್ರಾಟ್ಗಳು ಇದನ್ನ ಭೀತಿ ಸೃಷ್ಟಿಸುವ ತಂತ್ರ ಅಂತ ಕರೆದು ವಿರೋಧ ಮಾಡಿದ್ದಾರೆ.
ವಲಸೆ ಸ್ಥಿತಿಗೂ ಮತ್ತು ಮದ್ಯಪಾನ ಮಾಡಿ ವಾಹನ ಚಲಾಯಿಸುವುದಕ್ಕೂ ಸಂಬಂಧವಿದೆ ಅನ್ನೋದಕ್ಕೆ ಏನಿದೆ ಪ್ರೂಫ್ ಅಂತ ಅವರು ವಾದಿಸಿದರು. ಆದರೆ ಮೂವತ್ತೇಳು ಡೆಮೊಕ್ರಾಟ್ಗಳು ತಮ್ಮ ಪಕ್ಷದ ನಿಲುವನ್ನ ಮೀರಿ ಮಸೂದೆಯ ಪರವಾಗಿ ಮತ ಚಲಾಯಿಸಿದರು. ಈ ಮಸೂದೆಯು ಈಗ ಸೆನೆಟ್ನ ಪರಿಗಣನೆಗೆ ಹೋಗಲಿದೆ. ಅಲ್ಲಿಯೂ ಅಂಗೀಕಾರವಾದರೆ ಕಾನೂನಿಗೆ ಸಹಿ ಹಾಕಲು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ಬಳಿಗೆ ಕಳುಹಿಸಲಾಗುತ್ತದೆ. ಈ ಮಸೂದೆಯು ಮದ್ಯಪಾನ ಮಾಡಿ ವಾಹನ ಚಲಾಯಿಸಿ ಅಮೆರಿಕನ್ನರ ಜೀವಕ್ಕೆ ಅಪಾಯ ತರುವ ಅಕ್ರಮ ವಲಸಿಗರನ್ನ ಗಡಿಪಾರಿನಂತಹ ಕಠಿಣ ಶಿಕ್ಷೆಗೆ ಗುರಿಪಡಿಸಲು ಅನುವಾಗುತ್ತದೆ ಎಂದು ಆಡಳಿತಾರೂಢ ಪಕ್ಷದ ಸದಸ್ಯರು ವಾದಿಸಿದ್ದಾರೆ. ಆದರೆ ಅಪಘಾತ, ಅಪರಾಧಗಳು ಹಾಗೂ ಮತ್ತಿನಲ್ಲಿ ವಾಹನ ಚಲಾಯಿಸುವುದಕ್ಕೂ ದಾಖಲೆಗಳಿಲ್ಲದೆ ದೇಶಕ್ಕೆ ಬಂದಿರುವ ವಲಸಿಗರು ನೇರ ಸಂಬಂಧ ಇದೆಯಾ ಅನ್ನೋದು ಪ್ರಶ್ನೆಯಾಗಿಯೇ ಉಳಿಯುತ್ತೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.